ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಸುನಿಲ್ ಡ್ಯೂಟಿಗೆ ಹೊರಡೋ ವ್ಲಾಗ್ ಆಗಿರುತ್ತೆ. ಎಷ್ಟು ಬೇಗ ರಜಾ ಮುಗೀತು ಅಂತಲೇ ಗೊತ್ತಿಲ್ಲ. ಅಪ್ಪನೂ ಬಂದಿದ್ದರು, ಸುನಿಲ್ ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಎಷ್ಟು ಬೇಗ ರಜೆ ಮುಗ್ದೋಯ್ತು ತ್ರೀ ಡೇಸ್ ನೋಡಿ. ನೀವ್ಯಾರೂ ಅಂದ್ಕೊಂಡಿರಲಿಲ್ಲ ಇಷ್ಟೇ ಇಷ್ಟು ದಿನ ರಜೆ ತಗೊಂಡು ಬಂದಿರ್ತಾರೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಅವರು ಹೊರಡೋಕ್ಕಿಂತ ಮುಂಚೆ ಊಟ ಮಾಡಿ ಹೊರಡ್ತಾ ಇದ್ದಾರೆ. ಅವ್ರಿಗೆ ಪ್ಯಾಕಿಂಗ್ ಕೂಡ ಮಾಡಿದ್ದೀವಿ. ಅಂದರೆ ಈ ಸಲ ಅವ್ರು ಹೋಗ್ತಾ ಇರೋದು ನಾನ್ ಸ್ಟಾಪ್ ಬಸ್ಸಲ್ಲಿ. ಸೊ ಅವರಿಗೆ ಪ್ಯಾಕಿಂಗ್ ಫುಡ್ಡು ಮತ್ತು ಇಲ್ಲಿ ಊಟ ಬೇಡ ಬೇಡ ಅಂತ ಇದ್ದರು. ಬಟ್ ಊಟ ಮಾಡ್ಕೊಂಡು ಹೋಗಿ ಸ್ವಲ್ಪ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕೊಟ್ಟಿದ್ದಾರೆ. ಏನೋ ಒಂಥರ ಅವ್ರು ಬಂದಾಗಿದ್ದಿದ್ದು ಖುಷಿ, ಅವರು ಹೋಗ್ಬೇಕಾದ್ರೆ ಡ್ಯೂಟಿಗೆ ಏನೋ ಒಂಥರ ಮನ್ಸಿಗೆ ಫೀಲ್ ಆಗೇ ಆಗುತ್ತೆ. ಬಟ್ ಏನೂ ಮಾಡೋಂಗಿಲ್ಲ, ಸಿಚುವೇಶನ್, ಅವರಿರೋ ವರ್ಕು. ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ. ಬಟ್ ಈ ಸಲ ಏನು ಖುಷಿನಪ್ಪ ಅಂತಂದರೆ ಅವ್ರಿಗೆ ಲೀವ್ ಸಿಗ್ತಾ ಇದೆ, ಅದೇ ನನಗೆ ದೊಡ್ಡ ಖುಷಿ. ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಲೀವ್ ಕೊಟ್ಟು ಕಳಿಸ್ತಾ ಇದ್ದಾರೆ. ಅದಕ್ಕೆ ನಾವು thanks ಹೇಳಲೇಬೇಕು, ಥ್ಯಾಂಕ್ಫುಲ್ ಆಗಿರಲೇಬೇಕು ಅವರಿಗೆ. ಸೊ ಇನ್ನೇನು ಡೆಲಿವರಿ ಡೇಟ್ ಫೈನಲ್ ಆದಮೇಲೆ ಬರ್ತಾರಲ್ವ, ಅವಾಗ ಡೆಲಿವರಿ ಡೇಟ್ ಫೈನಲ್ ಆದಮೇಲೆ ಹೇಳಿದ್ಮೇಲೆ ನಾವು ಯಾವ ಡೇಟ್ ಅಂತ ಕನ್ಫರ್ಮ್ ಮಾಡಾದಮೇಲೆ ಲೀವ್ ಸ್ಯಾಂಕ್ಷನ್ ಆಗುತ್ತೆ. ಆವಾಗಲೂ ಏನು ತುಂಬ ದಿನ ಏನು ಕೊಡಲ್ಲ, ಬಟ್ ಅದೇ ಮ್ಯಾನೇಜ್ ಮಾಡಬೇಕಲ್ಲ, ಅವ್ರು ಎಷ್ಟು ದಿನ ಲೀವಿಗೆ ಬಂದಿದ್ದಾರೆ, ಎಷ್ಟು ದಿನ ರಿಮೈನಿಂಗ್ ಇದೆ ಎಲ್ಲ ನೋಡಿಕೊಂಡು ಲೀವ್ ಕೊಡ್ತಾರೆ. ಬಟ್ ಅದೇ ಇನ್ನು ಸ್ವಲ್ಪ ದಿನ ಬಂದುಬಿಡ್ತಾರೆ, ಬೇಜಾರಾದ್ರೂ ಬರ್ತಾರೆ. ಇನ್ನೇನು ಸ್ವಲ್ಪ ದಿನ ಅಲ್ವಾ, ಡೆಲಿವರಿ ಟೈಮಿಗೆ ಬರ್ತಾರೆ ಅನ್ನೋದು ಒಂಥರ ಖುಷಿ. ಆ್ಯಂಡ್ ಇದೆ for the first time Sunil ಇಷ್ಟು ಶಾರ್ಟ್ ಟೈಮಲ್ಲಿ ಲೀವಿಗೆ ಬಂದಿದ್ದು. ಜಸ್ಟ್ ತ್ರೀ ಡೇಸ್ ಲೀವಿಗೆ ಬಂದರು. ಬರೋಕ್ಕೊಂದಿನ ಹೋಗೋಕ್ಕೊಂದಿನ ಇದ್ದಿದ್ದು ತ್ರೀ ಡೇಸು. ಬಟ್ ನಾನು ಆದಷ್ಟು ವೀಡಿಯೋಸ್ ಮಾಡಿದ್ದೀನಿ ಫ್ರೆಂಡ್ಸ್, ಯೂಟ್ಯೂಬ್ಗೆ ಆದಷ್ಟು ವೀಡಿಯೋಸ್ಗಳನ್ನ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ಅನ್ನೋದು ಒಂದು ಸಮಾಧಾನ ಇದೆ. ಆಮೇಲೆ ಒಂದಷ್ಟು ಪಾರ್ಸಲ್ಗಳು ಬಂತು, ಅದನ್ನು ವೀಡಿಯೋ ಮಾಡಿದ್ದೀನಿ ಸುನಿಲ್ ಜೊತೆ. ನೋಡುವ, ಅದೆಲ್ಲ ಅಪ್ಲೋಡ್ ಮಾಡ್ತೀನಲ್ಲ, ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಪಾರ್ಸಲ್ ಏನು ಎತ್ತ ಅಂತ ಅಂದ್ಬಿಟ್ಟು. ಆ್ಯಂಡ್ ಇವಾಗ ಅವ್ರು ಊಟ ಮಾಡ್ತಾ ಮಾಡ್ತಾ ಎಲ್ರಿಗೂ ತಿನ್ನಿಸ್ಬೇಕು, ಮಗನಿಗೂ ತಿನ್ನಿಸ್ಬೇಕು, ನನಗೂ ತಿನ್ನಿಸ್ಬೇಕು, ಅದು ಅವರ ಪಾಲಿಸಿ. ಅವ್ರಿಗೆ ತಿನ್ನಿಸಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಸೊ ನಾನು ಸಾಕು ಸಾಕು ಅಂತಂದ್ರೂ ತಿನ್ನಿಸ್ತಾಯಿದ್ರು. ಅವ್ರಿಗೆ ಫೇವ್ರೇಟ್ ಅಲ್ವಾ ಅಂತ ಅಂದ್ಬಿಟ್ಟು ಮಮ್ಮಿ ಮಾಡಿಕೊಟ್ಟಿದ್ರು. ಬುಜ್ಜಿ ಅಂತೂ ನಂಬ್ತಾನೆ ಇಲ್ಲ, ನಮ್ಮ ಪಪ್ಪ ಡ್ಯೂಟಿಗೆ ಹೆಂಗೆ ಹೋಗ್ತಾ ಇದ್ದಾರೆ, ಬ್ಯಾಗ್ ತಂದಿಲ್ಲ, ಬ್ಯಾಗ್ ಪ್ಯಾಕ್ ಮಾಡಿಲ್ಲ, ನೀನು ಕಳ್ಸೋಕೆ ಹೋಗ್ತಾ ಇಲ್ಲ ಅಂತಂದರೆ ನಮ್ಮ ಪಪ್ಪ ಹೆಂಗೆ ಹೋಗ್ತಾರೆ ಡ್ಯೂಟಿಗೆ ಅಂದ್ಬಿಟ್ಟು ಸುಳ್ಳು ಹೇಳ್ತೀರಾ ಅಂತ ಅಂದ್ಬಿಟ್ಟು ಒಂದು ಕ್ಯಾಶುವಲ್ ಆಗೇನೆ ಇದ್ದ, ಎಲ್ಲೋ ಹೊರಗಡೆ ಹೋಗ್ತಿದ್ದಾರೆ ಅಂತ. ಇವಾಗ ಸುನೀಲ್ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದಾರೆ. ಅಂದರೆ ಅವರು ಅವ್ರದ್ದು ಟವಲ್ ಆ್ಯಂಡ್ ವಾಟರ್ ಬಾಟಲ್ ಒಂದು ಬಾಕ್ಸ್ ಬಿಟ್ಟರೆ ಇನ್ನೇನು ತೊಗೊಂಡು ಬಂದಿರಲಿಲ್ಲ. Because ಬಂದಿರೋದೇ ಟೂ ತ್ರೀ ಡೇಸ್ ಅಲ್ವಾ, ಹಾಗಾಗಿ ಕ್ಯಾಂಟೀನ್ಗೆ ಹೋಗಿ ಸಾಮಾನೆಲ್ಲ ತೊಗೊಂಡು ಬಂದಿದ್ರು, ಅದನ್ನೆಲ್ಲ ಅಲ್ಲೇ ಇಟ್ಟಿದ್ದಾರೆ. ಅದನ್ನೆಲ್ಲ ಎತ್ತಿ ಇಟ್ಕೋಬೇಕು. ಆಮೇಲೆ ಬುಜ್ಜಿಗೆ ಬಿಸ್ಕೆಟ್ಸು, ಸ್ವಲ್ಪ ಸರ್ಫ್ ಪೌಡರು, ಹಾರ್ಪಿಕ್ಕೆಲ್ಲ ಖಾಲಿಯಾಗಿತ್ತು. ಇನ್ನು ನಾನು ಹೋಗಿ ತರೋದಂತೂ ಕನಸು ಅಂತ ಅಂದ್ಬಿಟ್ಟು ಅವರನ್ನೇ ತೊಗೊಂಡು ಬಂದಿದ್ರಲ್ವ, ಎಲ್ಲ ಅರೇಂಜ್ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಟೈಮ್ ಇತ್ತು. ಸೊ ಇನ್ನೇನಾದರೂ ಮಿಸ್ ಆಗಿದೆಯಾ ಎಲ್ಲನೂ ನೋಡ್ಕೊಂಡು ಚೆಕ್ ಮಾಡಿಕೊಂಡು ನಾನು ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ಅಂತ ಇದ್ದೆ. ಸೊ ಅವ್ರದ್ದು ಮೇನ್ ಇಂಪಾರ್ಟೆಂಟ್ ಪರ್ಸ್, ಮೊಬೈಲ್ ಎಲ್ಲ ಚೆಕ್ ಮಾಡಿಕೊಂಡು ನನಗೆ ಕ್ಯಾಂಟೀನ್ ಕಾರ್ಡೆಲ್ಲ ವಾಪಸ್ ಕೊಡಬೇಕಲ್ಲ, ಅದನ್ನೆಲ್ಲ ನೋಡಿಕೊಂಡು ವಾಪಸ್ ಕೊಡ್ತಾರೆ. ಸುನಿಲ್ ಡ್ಯೂಟಿಗೆ ಹೋಗೋ ಟೈಮಲ್ಲಿ ಅದನ್ನೆಲ್ಲ ಚೆಕ್ ಮಾಡಿಕೊಂಡು ನನಗೆ ಕೊಡ್ತಾರೆ, ನನಗೆ ಕೈಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಹೋಗ್ತಾರೆ. Because ಅವ್ರಿಗೆ ಅಲ್ಲಿ ಯೂಸ್ ಆಗಲ್ಲ, ನಮಗೆ ನೀವು ಇಲ್ಲಿ ಗ್ರಾಸರೀಸ್ ಎಲ್ಲ ತರೋದಕ್ಕೆ ಎಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಬಿಟ್ಟು ಹೋಗ್ತಾರೆ. ಬುಜ್ಜಿ ಅಂತೂ ಪಾಪ ಒಂದು ಬಿಸ್ಕೆಟ್ ತಗೋ, ಎರಡು ಬಿಸ್ಕೆಟ್ ತಗೋ ಅಂದ್ಕೊಂಡು ಸುಮ್ಮನೆ ಆಗ್ತಾನೆ ಇದ್ದ. ಅವ್ನು ಕಾಮಿಡಿ ಮಾಡ್ತಿದ್ದಾನೆ ಅವ್ರ ಅಪ್ಪನ ಜೊತೆ, ಬಟ್ ಅವ್ನು ಸೀರಿಯಸ್ ಆಗಿ ತಗೊಂಡಿಲ್ಲ. ಯಾಕಂದರೆ ಎವ್ರಿ ಟೈಮ್ ನಾವೇ ಹೋಗ್ಬಿಟ್ಟು ಡ್ರಾಪ್ ಮಾಡ್ತಾ ಇದ್ದಿದ್ದು. ಈ ಸಲ ಅನ್ನೋದು ಹೆಂಗೆ ನಮ್ಮಮ್ಮ ಬರಲ್ಲ, ನಮ್ಮಮ್ಮ ಬರ್ದೇನೆ ನಮ್ಮ ಪಪ್ಪ ಹೆಂಗೆ ಡ್ಯೂಟಿಗೆ ಹೋಗ್ತಿದ್ದಾರೆ ಅನ್ನೋದು ಅವನಿಗೇನೋ ಒಂಥರ, ಬರೀ ಸುಳ್ಳು ಸುಳ್ಳು ಹೇಳ್ತಿದ್ದಾರೆ, ನನಗೆ ಪ್ರ್ಯಾಂಕ್ ಮಾಡ್ತೀರಾ ನೀವು, ನಾನು ಪಕ್ಕದ ಮನೆ ಆಂಟಿ ಮನೆಗೆ ಹೋಗಿ ಆಟಾಡ್ತೀನಿ ಚೀಕು ಜೊತೆ ಅಂದ್ಕೊಂಡು ಆಟ ಆಡ್ತಾ ಇದ್ದ. ಇಲ್ಲಿ ನಮ್ಮ ಅಪ್ಪನೂ ಬಂದಿದ್ದರು, ಸುನಿಲ್ ಡ್ಯೂಟಿಗೆ ಹೋಗ್ತಿದ್ದಾರೆ ಅಂತ. ಮತ್ತೆ ಇನ್ನೇನಪ್ಪ, ಹೋಗ್ತಾ ಇದ್ದಾರಾ ಡ್ಯೂಟಿಗೆ?
ಹೌದು, ಏನು ಮಾಡೋದು, ಫೀಲ್ ಆಗ್ತಿದೆ. ಬಟ್ ನೀನು ಫೀಲ್ ಮಾಡ್ಕೋಬೇಡ, ಧೈರ್ಯವಾಗಿರು.
ಹ್ಞೂ
ಆಲ್ವೇಸ್ ಕಮಿಂಗ್, ಓಕೆ?
ಓಕೆ.
ಯಾವಾಗ ಬೇಕಾದ್ರೂ ಇಲ್ಲೇ ಇಲ್ವಾ, ಆದಷ್ಟು ಬೇಗ ಬಂದ್ಬಿಡ್ತೀನಿ. ಕರೆದ ತಕ್ಷಣ ಡೆಲಿವರಿ ಪಕ್ಕ ಬರ್ತೀನಿ.
ಹ್ಞೂ
ಆದಷ್ಟು ಬೇಗ, ಓಕೆನಾ?
ಓಕೆ
ಬೇಯಿಸ್ಕೊಳ್ಳಿ ಮತ್ತು ಯಾಕೆ ಟೆನ್ಷನ್ ತಗೋಬೇಡ. ಆರಾಮಾಗಿ ನೀನು ಊಟ ಮಾಡ್ಕೊ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿರು, ಓಕೆನಾ? ಎಲ್ಲ ಇದ್ದಾರೆ ಇಲ್ಲಿ, ಮಮ್ಮಿ, ಡ್ಯಾಡಿ ಮತ್ತು ವಿಶ್ವ ಎಲ್ಲ ಇರ್ಬೇಕು.
ಓಕೆ.
ನೀನು ಯಾಕೆ ಟೆನ್ಷನ್ ತಗೋತೀಯ? ನಾನು ಒಬ್ಬನೇ ಇರ್ತೀನಿ, ಫೀಲ್ ಮಾಡ್ಕೊಳ್ಬೇಕು ನಿನಗಿಂತ ಹೆಚ್ಚಿಗೆ ನಾನು ಇದು ಮಾಡೋದು. ಬಟ್ ನಾನು ಫೀಲ್ ಮಾಡ್ಕೊಳ್ಳೋಕೆ ಯಾವಾಗಲೂ ನನ್ನ ಹೆಂಡ್ತಿಗೆ ಅಲ್ಲಿಂದ ಹಾರೈಸ್ತಿರ್ತೀನಿ, ಓಕೆನಾ?
ಜನವರಿ ಡೇಟ್ ಫಿಕ್ಸ್ ಆಗಿದ ತಕ್ಷಣ ಹೇಳ್ತೀನಿ.
ಹ್ಞೂ, ಹೇಳು ಆದಷ್ಟು ಬೇಗ. ನಾನು ಕೂಡ ಅಷ್ಟೇ ಲೀವ್ ಪ್ಲ್ಯಾನಿಂಗ್ ಮಾಡ್ಕೊಂಡು ಬರ್ತೀನಿ, ಓಕೆನಾ?
ಜೋರಾಗಿ ಮಾತಾಡಿ.
ಆದಷ್ಟು ಬೇಗ ಹೇಳು, ಲೀವ್ ಪ್ಲ್ಯಾನ್ ಮಾಡ್ಕೊಂಡು ಬರ್ತೀನಿ ಚಿನ್ನ,
ಹ್ಞೂ
ಓಕೆನಾ?
ಓಕೆ.
ಹ್ಞೂ, ಓಕೆ. ನಾನು ಹೋಗ್ತಾ ಇದ್ದೀನಿ ಈಗ.
ಹ್ಞೂ
ಪ್ಲ್ಯಾನ್ ಮಾಡ್ತೀನಿ ಇನ್ನು ಹಾಫ್ ಆನ್ ಅವರ್.
ಎಸ್.
ಹ್ಞೂ, ಫೀಲ್ ಆಗ್ತಿದೆ.
ಯಾಕೋ ಅವಳು ಹೇಳ್ತಾವಳೆ, ನೀವು ಹೇಳ್ತಿರೋದು ಕೇಳ್ಕೊಂಡು.
ಯಾಕಂದರೆ ಇಷ್ಟು ದಿನ ಬರ್ತಿದ್ದೆ ಅಲ್ವಾ ನೀನು ಕಳ್ಸೋಕ್ಕೆ?
ಹ್ಞೂ first time ನಾನು ಹೋಗ್ತಾ ಇಲ್ಲ ಸುನಿಲ್ ಕಳ್ಸೋಕ್ಕೆ ಇಲ್ಲಿಗೆ ಮೈಸೂರಿಗೆ ಬಂದಾಗಿಂದ.
ಸರಿ. ಹ್ಞೂ
ಬೇಜಾರು ಮಾಡ್ಕೋಬೇಡ ಬಿಡು ಪುಟ್ಟ, ಈ ಟೈಮಲ್ಲಿ ನೀನು ಓಡಾಡೋಕ್ಕಾಗಲ್ಲಲ್ವಾ, ಆರಾಮಾಗಿ ಹೋಗಿ ಬರ್ತಾರೆ, ಅವರು ಬೇಜಾರು ಮಾಡ್ಕೊಳ್ಳಲ್ಲ.
ಹ್ಞೂ ಏನಿಲ್ಲ, ತ್ರೀ ಡೇಸ್ ಹೆಂಗೆ ಕಳೀತು ಅನ್ನೋದೇ ಗೊತ್ತಿಲ್ಲ.
ಎಸ್.
ಬಂದಿದ್ದೆ ತ್ರೀ ಡೇಸ್. ಓಕೆ, ಹುಷಾರು ಅಂತ.
ಸರಿ.
ಎಲ್ಲ ವಿಡಿಯೋ ಮಾಡ್ಕೊಂಡು
ಏನು ಖುಷ್? ಆ್ಯಂಡ್ ಸುನಿಲ್ ಇಲ್ಲಿ ಬುಕ್ ಮಾಡ್ತಾಯಿದ್ರು. ಅವರಿಗೆ ಸಿಕ್ಸ್ ತರ್ಟಿಗೆ ಇರೋದ್ರಿಂದ ಒಂದು ಹಾಫ್ ಆನ್ ಅವರ್ ಇಲ್ಲ ಫಾರ್ಟಿ ಫೈವ್ ಮಿನಿಟ್ ಮುಂಚೆನೇ ಇರಬೇಕು ಅಲ್ಲಿ. ಇಲ್ಲ ಅಂತಂದರೆ ಯಾವ ಟೈಮಲ್ಲಿ ಹೆಂಗೆ ಮೂವ್ ಆಗಿಬಿಡುತ್ತೋ, ಇಲ್ಲ ಇಲ್ಲಿ ಕನೆಕ್ಟ್ ಆಗಲ್ಲ, ಬುಕ್ಕಿಂಗ್ ಆಗಲ್ಲ ಸಮ್ಟೈಮ್ಸ್. ಹಂಗಾಗಿ ಬೇಗ ಬುಕ್ ಮಾಡ್ತಾ ಇದ್ದಾರೆ. ಇಟ್ಕೊಂಡು ಹಾಕೊಳ್ಳಲ್ಲ ಬುಜ್ಜು, ಪಪ್ಪಂಗೆ ಗೊತ್ತಲ್ವಾ?
ಎಂತ ಡಿಸ್ಟರ್ಬ್ ಮಾಡಿದ್ರೆ ಖುಷ್.
ಈ ಕಡೆ ಬಾ ಬುಜ್ಜಿ.
ನಾನು ಎಲ್ಗೋ
ಪಪ್ಪ ಡ್ಯೂಟಿಗೆ ಹೋಗ್ತಾ ಇಲ್ಲ ಅನ್ಕೊಂಡಿದ್ಯಾ ನೀನು? ಹಾಂ, ಹ್ಞೂ ಅಂದರೆ
ಬೌಡ, I am going.
ಕಳ್ಸಲ್ವಲ್ಲ bus, ಇಲ್ಲಿಗೆ ಬರಲ್ವಲ್ಲ.
ಯಾವ ಬಸ್ಸು?
ಸಿಟಿ ಬಸ್ಸೆ,
ಹಾಂ,
City ಬಸ್ಸಾ?
ಆರ್ಮಿ ಬಸ್ಸು ಇಲ್ಲಿಗೆ ಬರಲ್ವಲ್ಲ,
Army bus, army bus ಅಲ್ವಾ
ಅಲ್ಲಿ ಹೇಳು ಪಪ್ಪನ ಹತ್ರ ಹೋಗಿ. ಪಪ್ಪ ಆರ್ಮಿ ಬಸ್ಸಲ್ಲಿ ಹೋಗ್ತಿಲ್ಲ,
ಇಲ್ಲಿಗೆ ಬರಲ್ವಲ್ಲ.
ಆರ್ಮಿ ಬಸ್ಸಲ್ಲಿ ಹೋಗ್ತಿಲ್ಲ. ಇವಾಗ ಕ್ಯಾಬಲ್ಲಿ ಹೋಗಿ ಆಮೇಲೆ ಬರುತ್ತೆ, ಅಲ್ಲಿ ಹೋಗುತ್ತೆ.
ಆರ್ಮಿ ಬಸ್ಸೇ ಬರಲ್ವಲ್ಲ ಇಲ್ಲಿ, ಕ್ಯಾಬು ಬರಲ್ಲ. ನನ್ನ ಬಸ್ ನಮ್ಮ ಅಪ್ಪ ಹೋಗಲ್ಲ ಅಂತ.
ಅದಕ್ಕೆ ಅವರಪ್ಪ ಹೋಗಲ್ಲ ಅಂತೆ ಮಮ್ಮಿ.
ಅಪ್ಪ
ಬಂತಾ?
ಹ್ಞೂ ಒಂದು ನಿಮಿಷ.
ಕೆಳಗೋಗೋಣ
ಇಲ್ಲ, ತೋರ್ಸು ತೋರ್ಸು ತೋರ್ಸು
ನಡಿ, ಸ್ಲಿಪ್ಪರ್ ಹಾಕೋ ಬನ್ನಿ ಕೆಳಗೆ.
ತೋರ್ಸು ಅಪ್ಪ, ತೋರ್ಸು ತೋರ್ಸು. ಇನ್ನು ದೂರ.
ಬೈಕಲ್ಲಿ ಬರ್ತಾರೆ
ಬಂತಾ ಇಲ್ವಾ?
ಹ್ಞೂ ಬಾಯ್ ರಾಜ್ಕುಮಾರ್. ಹ್ಞೂ
ಪಪ್ಪ ಇವಾಗಲೂ ಹೋಗ್ತಿದ್ಯಾ ಇಲ್ವಾ ಡ್ಯೂಟಿಗೆ?
ಆರ್ಮಿ ಬಸ್ ಹಾಕೊಂಡವ್ರೆ.
ಬುಜ್ಜಿ
ಅವ್ರ ಆರ್ಮಿಯಿಂದ ಯಾರೋ ಮಗ ಆರ್ಮಿ ಇದ್ದಾನಂತೆ. ಓಕೆ
ಹ್ಞೂ ಹುಷಾರು, ಟೇಕ್ ಕೇರ್.
ಹ್ಞೂ ಓಕೆ ಬಾಯ್ ಖುಷ್. ಟೈಮ್ ಆಯ್ತು ಬಿಡು.
ಬೇಗ ಟೈಮ್ ಆಯ್ತು ಪಪ್ಪಂಗೆ. ಖುಷ್
ಅಪ್ಪ ಮುತ್ತು ಕೊಡ್ಬೇಕು ನಾನು.
ಕೊಡು,
ಅಯ್ಯೋ ಅಯ್ಯೋ ಅಯ್ಯೋ
ಟೈಮ್ ಆಗುತ್ತೆ ಕಣೋ ಬುಜ್ಜಿ ಪಪ್ಪಂಗೆ.
ಓಕೆ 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 ಓಕೆ
ಅಯ್ಯೋ ಹುಚ್ಚು.
ಮುತ್ತು ತೊಟ್ಟಿಗೆ.
ಹ್ಞೂ
ಹ್ಞೂ ಓಕೆ ಬಿಡ, ಬಾಯ್.
ಬಾಯ್
ಓಕೆ ಬಿಡು, ಟೈಮ್ ಆಯ್ತು
ಓ
ಆಯ್ತು ಬುಜ್ಜಿ, ಮಾ ಟೈಮ್ ಆಗುತ್ತೆ.
ಬಿಡು, ಅಲ್ಲಿ ಹೋಗ್ತಿದ್ದಾರೆ. ಇಲ್ಲಿ ಅವನಿಗೂ ಫೀಲಿಂಗ್ ಅಲ್ವಾ? ಜಿಮ್ಮಲ್ಲು ಅದ್ರ ಪಕ್ಕದಲ್ಲಿ ಪಕ್ಕದಲ್ಲಿ. ಓಕೆ ಬಾಯ್.
ಬಾಯ್ ಪಪ್ಪ, ಪಪ್ಪ ಬಾಯ್
ಹ್ಞೂ ಪ್ರೈವೇಟ್ ಬಸ್.
ಎಲ್ಲ ಸುನಿ ಫೋನ್ ಎಲ್ಲ ತಗೊಂಡ್ರಲ್ವಾ?
ಬಸ್ ತಗೊಂಡಿದ್ದೇನೆ, ಎಲ್ಲ ತಗೊಂಡಿದ್ದೇನೆ. ಓಕೆ, ಬೈಕ್ ಒಳಗಡೆ ನಿಲ್ಸ್ಬಿಡು.
ಹಾಂ, ಡ್ಯಾಡಿಗಳ
ಬಾಯ್ ಪಪ್ಪ,
ಬಾಯ್. ಹುಷಾರು.
ಬಾಯ್.
ಪಾಪ ವಿಡಿಯೋ ಕಾಲ್ ಮಾಡು.
ಅಫಿಷಿಯಲ್ ಆಗಿ ಬಂದ್ಬಿಟ್ಟವ್ರೆ.
ನಮ್ಮಪ್ಪ ಬೇಕು ಅಮ್ಮಮ್ಮ ನನಗೆ ಅಂತ. ಯಾಕೆ ಏನಾಯ್ತು?
ಏನಾಯ್ತು ಬುಜ್ಜು?
ಏನಾಯ್ತು?
ನಮ್ಮಪ್ಪ ಬೇಕು.
ನಿಮ್ಮಪ್ಪ ಬರ್ತಾರೆ ನಡಿ, ಬರ್ತಾರೆ.
ಯಾವ
ಈಗ ಬೇಗ ಬನ್ನೇ ಬಂದಿತ್ತು ತಾನೆ, ಹಂಗೆ ಬೇಗ ಬರ್ತಾರೆ ಪಪ್ಪ.
ಹ್ಮ್
ಖುಷಿಯಾಗಿತ್ತಾನೆ ನನಗೆ ಈ ಸತಿ ಬೇಗ ಬಂದಿತ್ತು ಅಂತ.
ಹ್ಮ್ ಹ್ಮ್.
ಆಗಿತ್ತಾ ಆಗಿತ್ತಿಲ್ವಾ? ಹಂಗೇನೆ ಈಗ ಬೇಗ ಬರ್ತಾರೆ ನಡಿ ಹೇಳ್ಮೇಲೆ.
ಒಂದೇ ದಿನ ಆಟ ಆಡ್ಸಿದ್ದು, ಜಾಸ್ತಿ ದಿನ ಆಟ ಆಡ್ಸಿದ್ದು.
ಒಂದೇ ದಿನ ಆಟ ಆಡ್ಸಿದ್ದು ಅಂದ್ರೆ ಈಗ ಮೂರ್ ದಿನ ಆಟ ಆಡಿಸ್ರು. ಬರ್ತಾರೆ ನಡಿ ನಡಿ ಹೇಳ್ಮೇಲೆ.
ಸುನಿಲ್ ಅವರು ಹೊರಟ್ರು ಫ್ರೆಂಡ್ಸ್. first time ನಾನು ಸುನಿಲ್ನ ಡ್ರಾಪ್ ಮಾಡೋಕೆ ಹೋಗಿಲ್ಲ, ಯಾಕಂದರೆ ಎವ್ರಿ ಟೈಮ್ ಹೋಗಿ ಡ್ರಾಪ್ ಮಾಡಿಬಿಟ್ಟು ಬರ್ತಾಯಿದ್ದೆ. ಆದರೆ ಈಗಿರೋ ನನ್ನ ಸಿಚುವೇಶನನ್ನು, ಈ ಕಂಡೀಷನಲ್ಲಿ ಹೋಗಿ ಅವ್ರನ್ನ ಡ್ರಾಪ್ ಮಾಡೋಕ್ಕಾಗಲಿಲ್ಲ. ಹೋದರು. ತ್ರೀ ಡೇಸ್ ಹೆಂಗೆ ಕಳೀತು ಅನ್ನೋದೇ ನನಗೆ ಸೀರಿಯಸ್ಲಿ ಗೊತ್ತಾಗಿಲ್ಲ, ಅಷ್ಟು ಬೇಗ ಕಳೆದೋಯ್ತು. ಬೇಜಾರಾಗ್ತಿದೆ, ಬಟ್ ಏನೂ ಮಾಡೋಂಗಿಲ್ಲ. ಬರ್ತಾರೆ ಇನ್ನು ಡೆಲಿವರಿ ಟೈಮ್, ನಂದು ಡೆಲಿವರಿ ಡೇಟ್ ಎಲ್ಲ ಕನ್ಫರ್ಮ್ ಆದಮೇಲೆ ಇನ್ನು ಬರ್ತಾರಲ್ವ, ಇನ್ನು ಸ್ವಲ್ಪ ದಿನ ಅಷ್ಟೇನೆ. ಅವ್ರು ಹೋಗಿದ್ದು ಬಂದಿದ್ದೇ ಗೊತ್ತಾಗ್ತಿಲ್ಲ ಇವಾಗ. ಹೋಗಿ ಟ್ವೆಂಟಿ ಡೇಸ್ ಆಗಿತ್ತು, ಆವಾಗಲೇ ಬಂದಿದ್ದರು. ಆ್ಯಂಡ್ ಇದು ಎಮರ್ಜೆನ್ಸಿ ಇದ್ದಿದ್ದ ರೀಸನ್ನಿಂದ ಒಂದು ತ್ರೀ ಫೋರ್ ಡೇಸ್ ಲೀವ್ ತೊಗೊಂಡು ಬಂದಿದ್ದು. ಹೊರಟ್ರು, ಇನ್ನು ರೀಚ್ ಆಗ್ತಾರೆ. ಸೊ ಅಷ್ಟೇ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.